Hello everyone, welcome to Kaviyash YouTube channel. ಇವತ್ತಿನ ವ್ಲಾಗ್ ಬಂದು ಫುಲ್ ಕಂಪ್ಲೀಟ್ಲಿ ಶಿವರಾತ್ರಿ ದಿನದ ವ್ಲಾಗ್ ಬಂದಿರುತ್ತೆ. ಶಿವರಾತ್ರಿ ದಿನದ ದಿನ ನಮ್ಗೆ ರಜಾ ಇದ್ದಿದ್ದ ಕಾರಣ ಎಲ್ಲರಿಗೂ ಮನೆ ದೇವ್ರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಈ ಸರಿ ನಾವು ಮನೆ ದೇವ್ರಿಗೆ ಹೋಗ್ತಾ ಇರೋದು ನಮ್ಮ ಅಪ್ಪ ಅವ್ರ ಮನೆ ಕಡೆಗೆ. ದೇವಸ್ಥಾನ ಇರೋದು ಚನ್ನಪಟ್ಟಣ ಹತ್ರ. ಸೊ ಫಸ್ಟು ಮೊದಲನೇದಾಗಿ ನಾವು ಹೋಗಿದ್ದು ಹೊನ್ನಪ್ಪನ ದೇವಸ್ಥಾನ ಅಂತ. ಇಲ್ಲಿ ಬೀರೇಶ್ವರ ದೇವಸ್ಥಾನ ಕೂಡ ಇದೆ. ಸೊ ಬೆಳಗ್ಗೆ ಮಾರ್ನಿಂಗ್ 9:30ಗೆ ರೀಚ್ ಆದ್ವಿ ನಾವು. ಅಲ್ಲಿ ಆಗ್ತಾನೆ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು, ಇನ್ನೂ ಅಭಿಷೇಕ ಎಲ್ಲ ಮಾಡ್ತಾಯಿದ್ರು. ಸೊ ಸ್ವಲ್ಪ ಅಲ್ಲೇ ಲೇಟ್ ಆಯಿತು ನಮ್ಗೆ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಬರೋದೇ ಲೇಟ್ ಆಗೋಯಿತು.
ಸ್ವೀಟು ಈಗ 9:30ಗೆ ರೀಚ್ ಆಗಿದ್ದೀವಿ ದೇವಸ್ಥಾನಕ್ಕೆ. ಹಾಂ, ಕೊಡು.
ನಾವು ಮೊದಲನೇದಾಗಿ ಹೋಗಬೇಕಾಗಿದ್ದು ಚನ್ನಪಟ್ಟಣದ ಬೀರೇಶ್ವರಕ್ಕೆ. ಬಟ್ ನಾವು ಅಲ್ಲಿಗೆ ಹೋದರೆ ಮತ್ತೆ ರಿಟರ್ನ್ ವಾಪಸ್ ಒಂದು 5 ಕಿಲೋಮೀಟ್ರ್ ಹಿಂದೆ ಬಂದು ಹೋಗಬೇಕಾಗತ್ತೆ ಅಂತ ಅಂದ್ಬಿಟ್ಟು ಮೊದಲು ಹೊನ್ನಪ್ಪನ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಸ್ವಲ್ಪ ಲೇಟೇ ಆಯಿತು. ಇಲ್ಲಿ ಮೊದಲು ಬರೀ ಒಬ್ಬರು ಮಾತ್ರ ಯಾರೋ ಪೂಜೆ ಮಾಡಿಸ್ತಾ ಇದ್ರು ಅಷ್ಟೇ. ಆಮೇಲೆ ನಾವು ಹೋದ್ವಿ.
ಅಭಿಷೇಕ ಮಾಡ್ತಿದ್ದಾರಾ?
ಆಮೇಲೆ ಇಲ್ಲೇ ಒಂದು 2 ಅವರ್ ನಮ್ಗೆ ಟೈಮ್ ಆಗೋಯಿತು. Because ಅವಾಗ ತಾನೇ ಅವರು ಅಭಿಷೇಕ ಸ್ಟಾರ್ಟ್ ಮಾಡಿದರು, ಆಮೇಲೆ ಇನ್ನೊಬ್ಬರು ತಂದು ಕೊಟ್ಟರು. ಸೊ ಹಾಗಾಗಿ ಸ್ವಲ್ಪ ಲೇಟೇ ಆಗೋಯಿತು. ಜೊತೆಗೆ ಅವಾಗ ತಾನೇ ಬೆಳಗ್ಗೆನೇ ಅವ್ರು ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಲೇಟ್ ಅನಿಸುತ್ತೆ ಮೇ ಬಿ. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಲೇಟ್ ಆಯಿತು. ಅಂದರೂ ಅಲ್ಲೆಲ್ಲ ಮುಗಿಸ್ಕೊಂಡು ನಾವು ಹೊರಡೋದಕ್ಕೆ 12:30 ಆಯಿತು.
ಇನ್ನೂ ಲೇಟ್ ಆಯಿತು, ಇನ್ನು ಪೂಜೆ ಮಾಡ್ತಾಯಿದ್ರು. ಸೊ ಈಗ ಆಲ್ರೆಡಿ 11, 11:15 ಆಗಿದೆ. ಇನ್ನು ಅಭಿಷೇಕ ಎಲ್ಲ ಮಾಡ್ತಾಯಿದ್ರು. ಸೊ ಈಗ ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ, ಅದಕ್ಕೆ ಈಗ ಒಳಗೆ ಹೋಗ್ತಾ ಇದ್ದೀವಿ.
ಅಭಿಷೇಕ ಎಲ್ಲ ಮುಗ್ದಿತ್ತು, ಆದರೆ ಇನ್ನೂ ಹೂವು ಅಲಂಕಾರ ಎಲ್ಲ ಮಾಡಬೇಕಿತ್ತಲ್ಲ. ಸೊ ಹಾಗಾಗಿ ಒಳಗಡೆ ಏನು ಕುತ್ಕೊಳ್ಳೋದು ಅಂದ್ಬಿಟ್ಟು ಹಳ್ಳಿ ಕಟ್ಟೆ ಸುತ್ತಾ ಇದ್ವಿ ನಾನು, ನನ್ನ ಮಗಳು, ನಮ್ಮ ಅಮ್ಮ ಎಲ್ಲರೂ. ಸೊ ಹೇಗಾದ್ರು ಟೈಮ್ ಪಾಸ್ ಆಗಬೇಕಲ್ಲ ಅಂತ. ಸೊ ಅಲ್ಲಿ ಮುಗಿಸ್ಕೊಂಡು ಆಗ್ತಾನೆ ಸ್ವಲ್ಪದ್ರಲ್ಲಿ ಪೂಜೆ ನಡೀತಿದೆ ಅಂತ ಅಮ್ಮ ಕರೆದ್ರು. ಸೊ ಹೋದ್ವಿ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. Because ಈ ದೇವಸ್ಥಾನದಲ್ಲಿ ಯೂಶ್ವಲಿ ತೆಗ್ದಿರಲ್ಲ, ನಾವು ಹೋಗಿ ಮುಂಚೆ ಹೂವು ಮುಡಿಸಿ ಪೂಜೆ ಮಾಡ್ಕೊಂಡು ಬಂದ್ಬಿಡ್ತಾ ಇದ್ವಿ. ಈ ಶಿವರಾತ್ರಿ ಆಗಿರೋದ್ರಿಂದ ವಿಶೇಷವಾದ ಪೂಜೆ ಮಾಡ್ತಾಯಿದ್ರು. ಸೊ ಅಲ್ಲಿಂದ ನಾವು ಹೋಗಿದ್ದು ಅಂಬೆಗಾಲ್ ಕೃಷ್ಣಕ್ಕೆ. ಇಲ್ಲಿ ನಮ್ಮದೊಂದು ದೇವರಿದೆ ಮಳ್ಳೂರಯ್ಯ ಅಂತ. ಸೊ ಆ ದೇವ್ರು ನಮ್ಗೆ ಮುಂಚೆ ಗೊತ್ತಿರಲಿಲ್ಲ. ನಮ್ಮ ಅಪ್ಪವ್ರು ಹೀಗೆ ಫ್ರೆಂಡ್ಸ್ ಜೊತೆ ಯಾರೋ ಬಂದಾಗ ಅವಾಗ ಗೊತ್ತಾಗಿದ್ದಂತೆ, ಓ ಇದು ನಮ್ಮ ದೇವರೇ ಅಂತ. ಸೊ ಹಾಗಾಗಿ ಹೋದ್ವಿ. ಬಟ್ ಅಲ್ಲಿ ಏನೋ ಕಾಮಗಾರಿ ನಡೀತಿದೆ ಅಂತ ದರ್ಶನ ಏನೂ ಇರಲಿಲ್ಲ, ಡೋರೆಲ್ಲ ಕ್ಲೋಸ್ ಮಾಡಿದರು. ಸೊ ಹಾಗಾಗಿ ಅಲ್ಲೇ ಈಚೆಯಿಂದ ಕೈ ಮುಕ್ಕೊಂಡು ಅಲ್ಲಿಂದ ನಾವು ಕೆಸ್ತು ರೋಡ್ಗೆ ಹೋದ್ವಿ. ಆ ರೋಡಲ್ಲೇ ನಮ್ಮ ದೇವರಿರೋದು, ಚನ್ನಪಟ್ಟಣದ ದೊಡ್ಡಯ್ಯ ಅಂತ.
So first ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ಅಲ್ಲಿ ತೊಟ್ಲಿರಮ್ಮ ಅಂತ ದೇವರಿದೆ. ಸೊ ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ತಿರ್ಗಿ ಅಲ್ಲಿಂದ ನಾವು ಚನ್ನಪಟ್ಟಣ ದೊಡ್ಡಯ್ಯಕ್ಕೆ ಹೋದ್ವಿ. ಅದೇ ರೋಡಲ್ಲಿ ಒಂದು 2 ಕಿಲೋಮೀಟ್ರ್ ಕಂಟಿನ್ಯೂ ಮಾಡಿದ್ರೆ ದೇವಸ್ಥಾನ ಸಿಗುತ್ತೆ. ನಾವು ಮೊದಲು ದೊಡ್ಡಯ್ಯನ ದೇವಸ್ಥಾನ ಮುಗಿಸ್ಕೊಂಡು ಇಲ್ಲಿಗೆ ಬರ್ತಾಯಿದ್ವಿ, because return ನಾವು ಹೀಗೆ ಹೋಗ್ತಾಯಿದ್ವಿ. ಈಗ ಅಲ್ಲಿಂದನೇ ರೋಡಿದೆ ಹುಲಿದುರ್ಗಕ್ಕೆ. ಸೊ ಹಾಗಾಗಿ ನಾವು ಮತ್ತೆ ರಿಟರ್ನ್ ಬರೋದು ಬೇಡ ಅಂತ ಅಂದ್ಬಿಟ್ಟು ಫಸ್ಟೇ ತೊಟ್ಲಿರಮ್ಮ ದೇವಸ್ಥಾನ ಮುಗಿಸ್ಕೊಂಡು ಆಮೇಲೆ ಚನ್ನಪಟ್ಟಣ ದೊಡ್ಡಯ್ಯಕ್ಕೆ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ. ನಾವು ಯೂಶ್ವಲಿ ಬೀರೇಶ್ವರನ ಪೂಜೆ ಮಾಡಿಸ್ಬೇಕು ಅಂದಾಗ ಅಲ್ಲಿರೋ ಐನೋರನ್ನೇ ಕೇಳ್ತೀವಿ ಫೋನ್ ಮಾಡಿ, ತೆಗಿತೀರಾ ಇಲ್ವಾ ಅಂತ. Because ಇದೆಲ್ಲ ಟೈಮಲ್ಲೂ ತೆಗಿಯಲ್ಲ, ಸೋಮವಾರ ಶುಕ್ರವಾರ ಮಾತ್ರ ತೆಗಿತಾರೆ, ಮತ್ತು ಹಬ್ಬದ ಟೈಮಲ್ಲಿ ಮಾತ್ರ ತೆಗಿತಾರೆ. ಸೊ ಹಾಗಾಗಿ ಅವ್ರನ್ನ ಕೇಳಿದ್ವಿ ಫೋನ್ ಮಾಡಿ ಮುಂಚೆನೇ. ಅವ್ರು 10:30 ಮೇಲೆ ಬನ್ನಿ, ಬೆಳಗ್ಗೆ 10:30ಯಿಂದ ನಾಳೆ ಮಧ್ಯಾಹ್ನದವರೆಗೂ ಓಪನ್ ಇರುತ್ತೆ, ಯಾವಾಗಾದ್ರೂ ಬನ್ನಿ ಅಂತ ಹೇಳಿದರು. ಸೊ ಹಾಗಾಗಿ ಅಲ್ಲಿಂದ ಮುಗಿಸ್ಕೊಂಡು ನಾವು ಅಲ್ಲಿಂದ ಬೇಗನೆ ಹೊರಟ್ವಿ. ಅಲ್ಲೇ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಬೆಳಗ್ಗೆ ಇಲ್ಲಿ ನಾವು ಮನೆಯಿಂದ ತಿಂಡಿ ಎಲ್ಲ ಮಾಡ್ಕೊಂಡು ಹೋಗಿದ್ವಿ, ಬಟ್ ಯಾರೂ ತಿನ್ನೋಕ್ಕೆ ಆಗಲಿಲ್ಲ. ನಾನು ನಮ್ಮ ಡ್ಯಾಡಿ ಮಾತ್ರ ಮನೇಲಿ ತಿನ್ಕೊಂಡು ಹೋಗಿದ್ವಿ.
ಒಳಗಡೆ ಅಭಿಷೇಕ ಕೊಡೋದಲ್ಲ, ಅಭಿಷೇಕ ಕೊಡಿ ಸರ್. ಇವಾಗ ತಗೊಬಂದು ಕೊಟ್ರಲ್ಲ ಸ್ವಾಮಿ ಅವರು ಇನ್ನೊಬ್ರು. ಹಾಂ, ಆಯ್ತು ಬಿಡಪ್ಪ. ಸ್ವಲ್ಪ ಅಭಿಷೇಕದ ಹಾಕಿ, ಏನಾಗಲ್ಲ ಒಂದು. ಏನು ಹೇಳು? ಬಸವ, ಬಸವಣ್ಣ, ನಂದಿ.
ಸೊ ಇಲ್ಲೂ ಬೇಗನೆ ಪೂಜೆ ಆಗೋಯ್ತು, ಒಂದು 5-10 ನಿಮಿಷಕ್ಕೆಲ್ಲ. ಸೊ ಪ್ರದಕ್ಷಿಣೆ ಆಗ್ತಾ ಇದ್ದೀವಿ. ಅಲ್ಲಿ ಇನ್ನೊಂದು ಈಸ್ಕೊಡ್ತೀನಿ ತಡಿ, ಹೊಸ ಬೇಕಾ? ತುಂಬ ಬಿಸಿಲಿದೆ. ಸದ್ಯ ಮಜ್ಜಿಗೆ ಕೊಡ್ತಿದ್ದಾರೆ. ಬೇಗನೆ ಆಯಿತು ಪೂಜೆ ಎಲ್ಲ. ಇಲ್ಲಿ ಟೈಮ್ ಆಗಲಿಲ್ಲ, ಅಲ್ಲಿ ಟೈಮ್ ಆಯಿತು ಹೊನ್ನಪ್ಪನ ಗುಡಿಲಿ, ಇಲ್ಲೇನಾಗಿಲ್ಲ. ನೆಕ್ಸ್ಟ್ ನಾವು ಹುಲಿದುರ್ಗಕ್ಕೆ ಹೋಗ್ತಾ ಇದ್ದೀವಿ. Say hi. Okay, ಬನ್ನಿ.
ಅಂದರೂ ಆ ಬಿಸಿಲಿಗೆ ಊಟಕ್ಕಿಂತ ಮಜ್ಜಿಗೆ ಕೊಟ್ಟಿದ್ದೆ ತುಂಬಾ ಖುಷಿಯಾಗಿತ್ತು. ಆ ಬಿಸಿಲಲ್ಲಿ ಯಪ್ಪ ಅಮೃತ ಸಿಕ್ತಂಗೆ ಆಗ್ತಾಯಿತ್ತು ಮಜ್ಜಿಗೆ ಕುಡಿತಾಯಿದ್ರೆ. ನನ್ನ ಮಗಳು ಮತ್ತೆ ಹೋಗಿ ಇಸ್ಕೊಂಬಂದ್ಲು ಬೇಕು ಅಂತ.
ನಿಂದ ಸರಿ ಕೊಡು. ಅಯ್ಯೋ ಹಂಗೆಲ್ಲ ನಾನು ಕುಡಿಸ್ತೀನಿ ತಾಳು. ಆ ಮಾಡು, ಇದು ಮಾಡು. ಡ್ರಿಂಕ್. ನಗ್ಬಾರ್ದು, ಕುಡಿಬೇಕು.
ಚನ್ನಪಟ್ಟಣದಲ್ಲೇ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಹುಲಿಯೂರು ದುರ್ಗಕ್ಕೆ. ಅದು ನಮ್ಮ ದೇವರೇ. ಸೊ ಒಂದೇ ಸಲ ನಾವು ಮನೆ ದೇವ್ರಿಗೆ ಹೋಗಬೇಕು ಅಂದಾಗ ಒಂದು ರೌಂಡ್ ನಾವು ಹೊಡ್ಕೊಂಡು ಬರಬೇಕು. Because first ನಾವು ಚನ್ನಪಟ್ಟಣಕ್ಕೆ ಹೋಗಿ ಅಲ್ಲೊಂದು 3 ದೇವ್ರು ಮಾಡಿಕೊಂಡು ಅಲ್ಲಿಂದ ಹುಲಿಯೂರಿಗೆ ಬಂದು ಮತ್ತೆ ನಾವು ಕುಣಿಗಲ್ಗೆ ಬಂದು ಕುಣಿಗಲ್ಲಿಂದ ಮತ್ತೆ ನಾವು ಬೆಂಗಳೂರಿಗೆ ಬರ್ತೀವಿ. ಸೊ ಇದೊಂದು ಸರ್ಕಲ್ ಥರ ಆಯಿತು. ಸೊ ಅಲ್ಲಿಂದ ಹುಲಿದುರ್ಗಕ್ಕೆ ಬಂದ್ವಿ. ಅಲ್ಲೂ ಏನು ಜನ ಇರಲಿಲ್ಲ, because ಬೇರೆ ಟೈಮಲ್ಲಿ ತುಂಬ ಜನ ಇರ್ತಾರೆ. ಈ ಅಮಾವಾಸ್ಯೆ, ಪೌರ್ಣಮಿ ಮತ್ತು ಸಂಡೇ ತುಂಬಾ ಜನ ಇರ್ತಾರೆ. ಸೊ ಇಲ್ಲಿ ನಿಂಬೆಹಣ್ಣು ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ಅಮ್ಮ ನಿಂಬೆಹಣ್ಣು ತಂದಿದ್ದರು. ಸೊ ಎಲ್ಲ ಕಟ್ ಮಾಡಿ ನಿಂಬೆಹಣ್ಣು ದೀಪಕ್ಕೆಲ್ಲ ಅಲಂಕಾರ ಮಾಡ್ತಾಯಿದ್ದೆ ನಾನು. ಸೊ ಅಲ್ಲಿ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು.
ಹಾಸು ತಟ್ಟೆ ಹಾಸ್ತಾಗೆ ಇರ್ಲಿ ಅಂತ ಸಾರ್ಬಿಟ್ನಂತೆ. ಹಾಸು ತಟ್ಟೆ ಹಾಸ್ತಾಗೆ ಇರ್ಲಿ ಅಂತ ಸಾರ್ಬಿಟ್ಟು ಮತ್ತೆ ಕಲ್ಯಾಣ ಪಟ್ಟಣ ಬಂದ್ರು ಬಸವಣ್ಣ.
ಹಳೆ ಊರಮ್ಮನಲ್ಲೂ ತುಂಬಾ ದೇವ್ರಿಗೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲೇ ಒಂದು ನದಿ ಇದೆ. ಅಲ್ಲಿ ಏನಂದರೆ ಅಲ್ಲಿ ಯಾವಾಗಲೂ ಬಂದಾಗೆಲ್ಲ ನಾವು ಅಲ್ಲಿ ಗಂಗೆ ಪೂಜೆ ಮಾಡ್ತೀವಿ. Because ನಮ್ಮ ಅಜ್ಜಿಯವ್ರು ಬಂದಾಗಲೂ ಮಾಡ್ತಿದ್ರಂತೆ. ಸೊ ಈಗ ನಮ್ಮ ಅಮ್ಮನೂ ಮಾಡ್ತಾರೆ. ಸೊ ಈಗ ಅವ್ರ ಜೊತೆ ನಾವು ಮಾಡ್ತಾಯಿದ್ದೀವಿ. ಸೊ ಅಲ್ಲೊಂದು ಕಡೆ JCB ಏನೋ ಕೆಲಸ ಮಾಡ್ತಾಯಿತ್ತು ಅಂದ್ಬಿಟ್ಟು ಯೂಶ್ವಲಿ ನಾವು ಅಲ್ಲೇ ಸ್ಟಾರ್ಟಿಂಗಲ್ಲಿ ಮಾಡ್ತಾಯಿದ್ವಿ. ಬಟ್ ಅಲ್ಲೆಲ್ಲ ಜಾಗ ಇರಲಿಲ್ಲ. ಹಾಗೆ ಮುಂದೆ ನೋಡೋಣ, ಕಂಟಿನ್ಯೂ ಮಾಡೋಣ ರೋಡಲ್ಲಿ ಅಂತ ಅಂದಮೇಲೆ ಇಲ್ಲೋ ಮೆಟ್ಲಿಕ್ಕಿದ್ರು. ಸೊ ಹಾಗೆ ಅಲ್ಲಿ ಮಾಡೋಕ್ಕೆ ಚೆನ್ನಾಗಿತ್ತು ಜಾಗ ಅಂತ ಅಂದ್ಬಿಟ್ಟು ಅಲ್ಲೇ ಮಾಡ್ತಾಯಿದ್ವಿ. ಬಟ್ ಏನು ಮಾಡಿದ್ದಾರೆ, ಆ ಮೆಟ್ಲು ತುಂಬ ಸ್ಲೋಪ್ ಮಾಡಿಬಿಟ್ಟಿದ್ದಾರೆ. ಜೊತೆಗೆ ಅಲ್ಲೇ ಪಾಚಿ ಇದೆ. ನಾನಂತೂ ಫುಲ್ ಗಾಬರಿಗೆ ನಿಧಾನ ನಿಧಾನ ನಿಧಾನಕ್ಕೆ ಮಾಡಿ, because ಹಿಂಗೆ ಎದೊಳ್ಬೇಕಾದ್ರೆ ಕಾಲಿಟ್ಟರೆ ಹಿಂಗೆ ಜಾರ್ಬಿಡ್ತಾರೆ.
ಅದ್ರಲ್ಲಿ ಒಂದು ಭಯಂಕರ ಇನ್ಸಿಡೆಂಟ್ ಅಂದರೆ ನನ್ನ ಮಗಳು ಅಲ್ಲೇ ಇದ್ಲು. ಲಾಸ್ಟಲ್ಲಿ ಹೋಗೋ ಅಂತ ಟೈಮ್ಗೆ ನಮ್ಮಪ್ಪ ಕಾಲು ಕೆಳಗಿಕ್ಕೊಂಡು ಕುತ್ಕೊ ಅಂತಂದರು. ಪಕ್ಕದಲ್ಲಿ ನಾನು ಅಲ್ಲೇ ಇದ್ದೆ, ಬಟ್ ನಿಂತ್ಕೊಂಡಿದ್ದೆ ನಾನು. ಅವಳೇನು ಮಾಡಿದ್ಲು, ಹಿಂಗೆ ಕಾಲು ಇಡಬೇಕಾದ್ರೆ ಹಿಂಗೆ ಹಿಂಗೆ ಎದೊಳ್ಬೇಕಂದ್ರೆ ಕಾಲು ಹಿಂಗೆ ಚಾಚಿದ್ಲಲ್ಲ, ಅದೇನಾಯಿತು, ಕಾಲು ಜಾರಿಬಿಡ್ತು. ಅವಳು ಜಾರೋದಕ್ಕೂ ನಾನು ಅವಳ ಕೈ ಹಿಡ್ಕೊಳ್ಳೋದಕ್ಕೂ ಒಂದೇ ಆಯಿತು. ಸೊ ಅದು ನನಗೆ ಇನ್ನೂ ಭಯ ಆಗುತ್ತೆ ನೆನೆಸ್ಕೊಂಡ್ರೆ. ನನಗಂತೂ ತುಂಬಾ ಭಯ ಆಯಿತು. ನೀರಿರೋ ಕಡೆ ಅಂತೂ ನಾವಾಗಲಿ ಅಥವಾ ಮಕ್ಕಳನ್ನಾಗಲಿ ತುಂಬಾ ಹುಷಾರಾಗಿ ನೋಡ್ಕೋಬೇಕು. ಜಸ್ಟ್ ಮಿಸ್ ಆಗಿದ್ದಷ್ಟೇ, because ಅಲ್ಲಿ ಏನಿದೆ ಒಂದು ಎರಡು ಮೆಟ್ಲಾದ್ಮೇಲೆ ತುಂಬಾ ಡೀಪ್ ಇದೆ ಅಲ್ಲಿ ಸ್ಟಾರ್ಟಿಂಗಲ್ಲೇ. ಸೊ ಅದು ಏನಾಯಿತು ಅಂದರೆ ಜಾರ್ಕೊಂಡು ಅದು ಏನಾಗ್ತದೆ ನಂಗೆ ಎಕ್ಸ್ಪ್ರೆಸ್ ಕೂಡ ಮಾಡೋಕ್ಕಾಗ್ತಿಲ್ಲ. ನಾನು ಕಾರಲ್ಲಿ ಕುತ್ಕೊಂಡು ನನಗೆ ಅದೇ ಇನ್ಸಿಡೆಂಟ್ ನೆನಪಾಗ್ತಾಯಿತ್ತು. ಈಗಲೂ ನಾನು ವೀಡಿಯೋ ಎಡಿಟ್ ಮಾಡಬೇಕಾದ್ರೂ ನಂಗೆ ಅದೇ ಮೈಂಡಲ್ಲಿ ಬರ್ತಾಯಿತ್ತು. ಸೊ ಅದೊಂಥರ ತಲೇಲಿ ಕುತ್ಕೊಂಡ್ಬಿಟ್ಟಿದೆ, ಏನಾದ್ರು ಆಗ್ಬಿಟ್ಟಿದ್ರೆ ಏನು ಮಾಡೋದು ಏನು ಮಾಡೋದು ಅಂತ. Because ನಮ್ಮ ಅಲ್ಲಿರೋರು ಯಾರಿಗೂ ನಾವು ಸ್ವಿಮ್ಮಿಂಗ್ ಬರ್ತಾ ಇರಲಿಲ್ಲ. ಸೊ ಈಗ ಅನಿಸ್ತಿದೆ ಸ್ವಿಮ್ಮಿಂಗ್ ಕಲಿಬೇಕು ಅಂತ. ಸೊ ಕಲಿತೀನಿ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಅದು ಇನ್ನು ಯಾವಾಗ ಆಗುತ್ತೆ ಅಂತ. ಸೊ ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಕುಣಿಗಲ್ಗೆ.
ಶಿವರಾತ್ರಿ.
ಕುಣಿಗಲ್ ಹತ್ರ ತುಮಕೂರು ರೋಡಲ್ಲಿ ಚಿಕ್ಕಣ್ಣ ಸ್ವಾಮಿ ಅಂತ ದೇವಸ್ಥಾನ ಇದೆ. ತುಂಬಾ ಪವರ್ಫುಲ್ ದೇವಸ್ಥಾನ. ಆ್ಯಂಡ್ ಅದು ಕೂಡ ನಮ್ಮ ದೇವರೇ. ಆ್ಯಂಡ್ ತುಂಬಾ ಇಷ್ಟ ಆಗಿರೋಂಥ ದೇವ್ರು ಯಾವುದು ಅಂದರೆ ಅದು ನನಗೆ my favourite ಆಗಿರೋದು ಅದು ಕೃಷ್ಣನೇ.
ಗೌರ್ಮೆಂಟ್ ಆಫೀಸ್ ಅಲ್ಲೇ ತಗೊಂಡು
ಬಟ್ ನನಗೆ ಗೊತ್ತಿರಲಿಲ್ಲ ಚಿಕ್ಕಣ್ಣ ಸ್ವಾಮಿ ಬಂದು ಶ್ರೀಕೃಷ್ಣ ಅಂತ. ಬಟ್ ಅಲ್ಲಿ ನಾನು ಮುಂಚೆಯಿಂದ ಹೋಗ್ತಾ ಇರಲಿಲ್ಲ. ಈಗ 7-8 ಇಯರ್ಸಿಂದ ನಾವು ಹೋಗ್ತಾ ಇರೋದಲ್ಲಿ.
ರಿಲೇಷನ್
Because ನಾವು ಚಿಕ್ಕವರಿದ್ದಾಗ ನಮ್ಮಪ್ಪ ನಮ್ಮಮ್ಮ ನಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾವು ಅಲ್ಲಿ ಹೋದ್ವಿ. ಹೋಗಿದ ತಕ್ಷಣ ಆಲ್ರೆಡಿ 4:10 ಆಗಿತ್ತು. Because ಅಲ್ಲಿ 3:30 4ಗೆ ಊಟ ಲಾಸ್ಟು. ಬಟ್ ನಾವು ಹೋದ್ವಿ, ಇನ್ನೂ ಕೊಡ್ತಾಯಿದ್ರು. ನಾವು ಹೋಗೋಷ್ಟರಲ್ಲಿ ನಾವು 4 ಜನಕ್ಕೆ ಆಗಷ್ಟೇ ಊಟ ಇದ್ದಿದ್ದು. ಸೊ ಸಿಕ್ಕಿದ್ದೆ ಪುಣ್ಯ ಅಂತ ಅಂದ್ಕೊಂಡು, because ಮೊದಲನೇ ಸಲ ನಾವು ಅಲ್ಲಿ ಪ್ರಸಾದ ತಿಂದಿದ್ದು, ತುಂಬಾ ಖುಷಿ ಆಯಿತು. ಅಲ್ಲಿಂದ ದೇವ್ರ ದರ್ಶನಕ್ಕೆ ಹೊರಟ್ವಿ ನಾವು. ಜೊತೆಗೆ ಅಲ್ಲಿ ಬೇರೆ ಕೆರೆ ಹತ್ರ ನನ್ನ ಮಗಳು ಕಾಲು ಬೇರೆ ಜಾರಿಬಿಟ್ಲಲ್ಲ, ಸೊ ಅದೊಂದು ಭಯ ಇತ್ತು. ಸೊ ಹಾಗೆ ಅಲ್ಲೇ ನಿಂಬೆಹಣ್ಣು ತೊಗೊಂಡು ನನ್ನ ಮಗಳಿಗೆ ನೀವಳಿಸಿ ಅಲ್ಲೇ ಹೊಡೆದಾಕ್ದೆ. ಸೊ ಅವಾಗ ಸ್ವಲ್ಪ ಸಮಾಧಾನ ಅನಿಸ್ತು. ನೆಕ್ಸ್ಟ್ ನಾವು ಇಲ್ಲಿ ಮುಗಿಸ್ಕೊಂಡು ಹೋಗಿದ್ದು ಬಿದಿನಗೆರೆ ಹತ್ರ ಇರೋ ಶನಿಮಾತ್ಮನ ದೇವಸ್ಥಾನಕ್ಕೆ. ಆಂಜನೇಯ ನೋಡಬೇಕು ಅಂತ ನಮ್ಮಮ್ಮ ಇದು ಮಾಡ್ತಾಯಿದ್ರು. ಸೊ ಅದ್ರ ವ್ಲಾಗ್ ನಾನು ನೆಕ್ಸ್ಟಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಆದಷ್ಟು ಬೇಗ ನಾನು ಇನ್ನೊಂದು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್.